ನೀವು ರಾಯರು ಹತ್ರ ಹೂ ಪ್ರಸಾದನ ಕೇಳಬೇಕಾ, ಅದು ಯಾವಾಗ ಕೇಳಬೇಕು, ಏನೆಲ್ಲ ನಿಯಮಗಳನ್ನ ಪಾಲನೆ ಮಾಡಿ ಕೇಳಿದ್ರೆ ರಾಯರು ಹೂ ಪ್ರಸಾದನ ಕರುಣಿಸ್ತಾರೆ ಅಥವಾ ಕರುಣಿಸ್ಲಿಲ್ಲ ಅಂದರೆ ಅದಕ್ಕೆ ಏನರ್ಥ, ರಾಘವೇಂದ್ರ ಸ್ವಾಮಿಗಳು ಯಾವ ರೂಪದಲ್ಲಿ ನಮಗೆ ಕೊಡ್ತಾರೆ ಮತ್ತು ಹೇಗೆ ಕೊಡ್ತಾರೆ ಪ್ರಸಾದನ, ಇಲ್ಲ ಅನುಗ್ರಹ ಮಾಡಬೇಕಾದ್ರೆ ಹೇಗೆ ಅವ್ರು ನಮ್ಗೆ ಅನುಗ್ರಹ ಮಾಡ್ತಾರೆ ಅನ್ನೋದ್ರ ಇದ್ರೆಲ್ಲದ್ರ ಬಗ್ಗೆನೂ ಮಾಹಿತಿನೂ ನಾನು ಈ ಬ್ಲಾಗಲ್ಲಿ ಕೊಡ್ತಾ ಇದ್ದೀನಿ. ಇದ್ರ ಬಗ್ಗೆ ನಿಮಗೆ ಮತ್ತಷ್ಟು ಮಾಹಿತಿ ಬೇಕಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಮೂಲಕ ನನ್ನ ಚಾನಲಲ್ಲಿ ಬರುವಂಥ ಮಾಹಿತಿಗಳು ನಿಮಗೆ ಆದಷ್ಟು ಬೇಗ ತಲುಪೋಂಗೆ ಆಗುತ್ತೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರು ಅಂದ್ರೇ ಅದು ರಾಯರು ಅಂತ ಹೆಸರು ಹೇಳಿದ ತಕ್ಷಣನೇ ನಮ್ಮ ಬಾಡಿಲಿ ಒಂದು ವೈಬ್ಸು ಕ್ರಿಯೇಟ್ ಆಗುತ್ತೆ. ಮತ್ತು ರಾಯರನ್ನ ಯಾರೇ ಆದರೂ ಅಷ್ಟೇ ನಂಬಿಕೆ ಇಲ್ಲದೇ ಇದ್ದರೂ ಕೂಡ ನಂಬಬೇಕು ಅನ್ನುವಂಥ ಘಟನೆಗಳನ್ನ ರಾಯರು ನಮ್ಮ ಜೀವನದಲ್ಲಿ ಸೃಷ್ಟಿನ ಮಾಡಿಬಿಡ್ತಾರೆ. ಅದು ಯಾವಾಗಾಗುತ್ತೆ ಹೇಗಾಗುತ್ತೆ ಅಂತ ಅದು ನಮಗೂ ಗೊತ್ತಿರಲ್ಲ, ನಿಮಗೂ ಗೊತ್ತಿರಲ್ಲ, ರಾಯರಿಗೆ ಮಾತ್ರನೇ ಗೊತ್ತಿರುತ್ತೆ. ನಮ್ಗೆ ಯಾವಾಗ ಕೊಡಬೇಕು, ಯಾವಾಗ ಕೊಡಬಾರ್ದು, ಯಾವ ಟೈಮ್ಗೆ ಕೊಡಬೇಕು, ಯಾವ ಟೈಮ್ಗೆ ಕೊಟ್ಟರೆ ಅದ್ರ ಬೆಲೆ ನಮಗೆ ಗೊತ್ತಿರುತ್ತೆ ಅನ್ನೋದು ರಾಯರಿಗೆ ಮಾತ್ರನೇ ಚೆನ್ನಾಗಿ ಗೊತ್ತಿರೋ ಅಂಥದ್ದು. ಈಗ ಅದ್ರ ಟಾಪಿಕ್ ಬಗ್ಗೆನೇ ಮಾತಾಡ್ತಾ ಇರೋವಂಥದ್ದು. ಇವಾಗ ಯಾರೇ ಆದರೂ ಅಷ್ಟೇ ಯಾವುದೇ ದೇವ್ರನ್ನ ಮಾಡಲಿ, ಇಲ್ಲ ನಾವು ಯಾವುದೇ ಒಂದು ಕೆಲಸನ ಮಾಡಲಿ, ನಂಬಿಕೆ ಇಟ್ಟು ಶ್ರದ್ಧೆ ಭಕ್ತಿಯಿಂದ ಮಾಡೇ ಮಾಡ್ತೀವಿ. ಏನಕ್ಕೆ ಮಾಡ್ತೀವಿ? ನಮಗೊಂದು ಒಳ್ಳೇದಾಗಲಿ, ಇಲ್ಲ ನಾವು ಅಂದ್ಕೊಂಡಿರೋದು ಈಡೇರಬೇಕು ಅನ್ನೋದಕ್ಕೋಸ್ಕರ ನಾವು ಮಾಡ್ತೀವಲ್ವ. ಅದೇ ಥರ ನಾವಿವಾಗ ರಾಯರಿಗೆ ಒಂದು ಸೇವೆನ ಮಾಡ್ತಾಯಿದ್ದೀವಿ ಅಂತಂದರೆ ಏನಕ್ಕೆ ಮಾಡ್ತೀವಿ? ರಾಯರನ್ನ ನಾವು ಏನಾದರೂ ಒಂದು ಸಂಕಲ್ಪನ ಮಾಡಿಕೊಂಡು ರಾಯರು ಪೂಜೆನ ಮಾಡಲಿ, ಸೇವೆನೇ ಮಾಡಲಿ, ರಾಯರು ನಮಗೆ ಕರುಣಿಸ್ಲಿ ಅನ್ನೋದಕ್ಕೋಸ್ಕರ ಅಲ್ವಾ. ಅದಕ್ಕೂ ಮುಂಚೆ ನಾವು ರಾಯರು ಹತ್ರ ಸಂಕಲ್ಪ ಮಾಡಿ ಬೇಡ್ಕೊಂಡು ನಾವು ರಾಯರ ಹತ್ರ ಹೂ ಪ್ರಸಾದನೇ ಆಗಲಿ, ಅಥವಾ ರಾಯರು ನಮ್ಮ ಕನಸಲ್ಲೇ ಬರಬೇಕು, ಇಲ್ಲ ಸೂಚನೆ ಏನಾದ್ರು ಕೊಡಬೇಕು, ಇದಾಗುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ನಮಗೆ ಕ್ಲಾರಿಟಿ ಬೇಕು ಅಂತ ರಾಯರನ್ನ ಕೇಳ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಏನೆಲ್ಲ ರೀತಿ ತಯಾರಾಗಿ ನಾವು ರಾಯರನ್ನ ಕೇಳ್ಕೋಬೇಕು ಅನ್ನೋದ್ರ ಬಗ್ಗೆ ನಾವಿವಾಗ ಮೊದಲಿಗೆ ತಿಳ್ಕೊಬಿಡೋಣ. ಮೊದಲಿಗೆ ನಾವು ಏನೇ ಸೇವೆ ಮಾಡಲಿ ರಾಯರಿಗೆ, ಇದು ಮೊದಲು ಸ್ಟಾರ್ಟ್ ಆಗೋದು ನಮ್ಮ ತಟ್ಟೆಯಿಂದ, ಅಂದರೆ ಊಟ ಮಾಡೋ ತಟ್ಟೆಯಿಂದ ಸ್ಟಾರ್ಟ್ ಆಗುತ್ತೆ. ಅದರಿಂದ ನೀವು ಗುರುವಾರದೊತ್ತು ರಾಯರ ಪೂಜೆ ಮಾಡಬೇಕಾದ್ರೆ ಯಾವುದೇ ರೀತಿ ಹೋಟ್ಲಲ್ಲಿ ಮಾಡಿರುವಂಥ ಊಟಗಳಾಗಿರ್ಬೋದು, ಸ್ನ್ಯಾಕ್ಸ್ ಐಟಮ್ಸ್ ಆಗಿರ್ಬೋದು, ಅಥವಾ ಬೇರೆಯವರು ಮಾಡಿ ತಂದು ಕೊಟ್ಟಿರೋವಂಥ ಬೇರೆಯವ್ರ ಮನೆಯಿಂದ ತಂದಿರೋವಂಥ ಊಟನೇ ಆಗಿರ್ಬೋದು, ನೀವು ಯಾವನ್ನೂ ತಿನ್ನಬಾರ್ದು. ಅದು ಎಂಜಿಲು ಅಂತ ಕರೀತಾರೆ. ಅದರಿಂದ ಅದನ್ನ ನಾವು ಸೇವನೆನ ಮಾಡಬಾರ್ದು. ಅದು ಬಿಟ್ಟು ನೆಕ್ಸ್ಟು ನಾವು ಸಸ್ಯಾಹಾರಿ ಆಹಾರವನ್ನೇ ಸೇವಿಸಬೇಕಾಗಿರೋ ಅಂಥದ್ದು ಗುರುವಾರದೊತ್ತು ರಾಯರ ಪೂಜೆ ಮಾಡಬೇಕಾದ್ರೆ. ಇದು ತುಂಬಾ ಕಟ್ಟುನಿಟ್ಟಾಗಿ ನಾವು ಪಾಲಿಸಬೇಕಾಗಿರುವಂಥ ನಿಯಮ ಅಂತ ತಿಳ್ಕೊಬಿಡಿ. ಮತ್ತು ನೀವು ಬೆಳಿಗ್ಗೆ ಊಟ ಮಾಡಿದ್ರಿ ಅಂತಂದರೆ ನೀವು ರಾತ್ರಿ ಹೊತ್ತು ಹಾಲು ಅಥವಾ ಹಣ್ಣನ್ನು ತಿಂದು ಮಲ್ಕೋಬೇಕು. ಅದು ಬಿಟ್ಟು 3 ಟೈಮು ಊಟನ ಮಾಡಬಾರ್ದು. ನೀವು ರಾಯರಿಗೆ ಯಾವ್ದಾದ್ರು ವ್ರತನ ಅಥವಾ ನೀವು ಸೇವೆನ ಕೈಗೊಂಡಿದ್ದೀರಾ ಅಂತಂದರೆ ಹಾಲು ಹಣ್ಣನ್ನ ಒಂದು ಹೊತ್ತು ತಿಂದು ನೀವು ಮಲ್ಕೊಳ್ಳೋದ್ರಿಂದ ದೊರೆಯುತ್ತೆ ಫಲ ಅಂತಲೇ ಹೇಳ್ಬೋದು. ಇನ್ನು ರಾಘವೇಂದ್ರ ಸ್ವಾಮಿಗಳು ಸಾಮಾನ್ಯವಾಗಿ ಪ್ರತಿಕ್ರಿಯೆ ಮಾಡೇ ಮಾಡ್ತಾರೆ. ಅಂದರೆ ರಾಯರು ಎಲ್ರಿಗೂ ಅಷ್ಟೇ ರಿಯಾಕ್ಟ್ ಮಾಡೇ ಮಾಡ್ತಾರೆ. ಆದರೆ ನಿಮಗೆ ರಿಯಾಕ್ಟ್ ಮಾಡ್ತಾ ಇಲ್ಲ ಅಂತ ಅಂದ್ಕೊಳ್ಳಿ ಒಂದು ಪಕ್ಷ, ಅದರಿಂದ ನೀವು ಬೇಜಾರಾಗೋದು, ನಿರಾಶೆ ಮಾಡ್ಕೊಳ್ಳೋದು ಆ ಥರ ಮಾಡೋಕ್ಕೋಗ್ಬಿಡಿ. ಮತ್ತೆ ಪ್ರಯತ್ನ ಪಡಿ, ರಾಯರು ನಿಮಗೆ ರಿಯಾಕ್ಟ್ ಮಾಡೇ ಮಾಡ್ತಾರೆ. ನೀವು ತುಂಬ ವರ್ಷಗಳಿಂದ ರಾಯರು ಪೂಜೆನ ಮಾಡ್ತಾಯಿದ್ದೀರಾ, ರಾಯರು ಸೇವೆನ ಮಾಡ್ತಾಯಿದ್ದೀರಾ, ಆದರೂ ರಾಯರು ಪ್ರತಿಕ್ರಿಯೆನೇ ನಿಮಗೆ ಕೊಡ್ತಾ ಇಲ್ಲ ಅಂತ ಅಂದರೆ ಬೇಸರ ಮಾಡ್ಕೋಬೇಡಿ. ಅಲ್ಲಿಗೆ ಏನಂತ ಅರ್ಥ ಅಂದರೆ ಸ್ವಾಮಿಗಳು ನೀವು ಮಾಡುತ್ತಿರುವ ಪೂಜೆ ಅಥವಾ ಸೇವೆ ಏನಾದ್ರೂ ಅದು ಇನ್ನೂ ಕಂಟಿನ್ಯೂ ಆಗಬೇಕು ಅಂತ ರಾಯರು ಇಷ್ಟಪಡ್ತಾ ಇದ್ದಾರೆ ಅಂತ ಅರ್ಥ ಅಲ್ಲಿಗೆ. ಅವರೇನು ಸೂಚನೆನ ಕೊಡ್ತಾ ಇಲ್ಲ ಅಂದರೆ ನಿಮ್ಮ ಸೇವೆನ ರಾಯರು ಇನ್ನೂ ಮಾಡಬೇಕು, ಮಾಡಿಸ್ಕೋಬೇಕು ಅಂತ ಬಯಸ್ತಾ ಇದ್ದಾರೆ ಅಂತ ಅರ್ಥ. ಅದಲ್ಲದೆ ಅವರು ನಿಮ್ಮನ್ನ ಗಮನಿಸ್ತಾ ಇರ್ತಾರೆ ಅಂತಲೇ ಅರ್ಥ ಇದಕ್ಕೆ. ಅದು ಬಿಟ್ಟು ಇನ್ನೇನು ಅಲ್ಲ, ಅಯ್ಯೋ ರಾಯರು ನಮಗೇನು ಸೂಚನೆ ಕೊಡಲಿಲ್ವಾ ಅಥವಾ ಹೂ ಪ್ರಸಾದನೇ ಕೊಟ್ಟಿಲ್ಲ ನಮಗೆ ಅಂತ ನಾವು ಬೇಜಾರು ಮಾಡ್ಕೋಬಾರ್ದು. ಇನ್ನು ರಾಯರು ನಮ್ಗೆ ಏನೇ ಕೊಟ್ಟರು ಕೂಡ ಮೌನವಾಗಿ ಅಥವಾ ವಾಚದಲ್ಲೇ ಪ್ರಸಾದನ ಕರುಣಿಸ್ತಾರೆ. ಅವರು ಸೈಲೆಂಟಾಗೇ ನಮಗೆ ಕೊಡೋ ಅಂಥದ್ದನ್ನ ಕೊಟ್ಟೇ ಕೊಡ್ತಾರೆ. ನೀವು ಹೂವು ಕೇಳ್ತೀರ, ಹೂ ಪ್ರಸಾದ ರಾಯರು ಕೊಡಲ್ಲ, ತುಂಬ್ದಂಗೆ ಇರ್ತಾರೆ. ಆ ಟೈಮಲ್ಲಿ ನೀವು ಬೇಜಾರು ಮಾಡ್ಕೋಬೇಡಿ. ಹೇಳೋಕ್ಕಾಗಲ್ಲ, ರಾಯರು ನಿಮಗೆ ಕನಸಲ್ಲಿ ಬಂದಿನೂ ಕೂಡ ಅದನ್ನ ಸೂಚನೆ ಮೂಲಕ ಅದನ್ನ ನಿಮಗೆ ತಿಳಿಸ್ಬೋದು. ಅದು ರಾಯರೇ ಬಂದು ನಿಮ್ಮ ಕನಸಲ್ಲಿ ಹೇಳ್ತಾರೆ ಅಂತಲ್ಲ. ಇವಾಗ ತುಳಸಿ ದಳನ ಕಾಣಿಸ್ಬೋದು ನಿಮಗೆ, ಅಥವಾ ಮಲ್ಲಿಗೆ ಹೂವು ಕಾಣಿಸ್ಬೋದು, ಮಲ್ಲಿಗೆ ಗಿಡ ಕಾಣಿಸ್ಬೋದು, ನೀವು ಪೂಜೆ ಮಾಡ್ತಿರೋಂಥ ರಾಯರ ಫೋಟೋ, ವಿಗ್ರಹ ಥರ ಏನಾದರೂ ನಿಮಗೆ ಸೂಚನೆ ಸಿಗ್ಬೋದು. ಅದು ಹೇಳೋಕ್ಕಾಗಲ್ಲ ಯಾವ ರೀತಿ ಅಂತ. ಅಷ್ಟೇ ಅಲ್ಲದೆ Raghavendra ಸ್ವಾಮಿಗಳ ಪವಾಡ ಅಂತ ಅಂದ್ಕೊಂಡು ನೀವು ಜಾಸ್ತಿ ಓದೋದು, ನೋಡೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ. ಅದು ತುಂಬ ಮಾನಸಿಕವಾಗಿ ತುಂಬಾ ನಿಮಗೆ ಕಷ್ಟ ಆಗುತ್ತೆ. ಅಂಥ ವಿಷಯಗಳು ಓದೋದ್ರಿಂದ ಅದು ಒಂದೊಂದು ಸರಿ ನಿಜ ಆಗಿರ್ಬೋದು ಅಥವಾ ಅದು ಕಾಲ್ಪನಿಕನೂ ಆಗಿರ್ಬೋದು, ಅದು ಹೇಳೋದಕ್ಕೆ ಬರೋದಿಲ್ಲ. ಅದರಿಂದ ನಿಮ್ಮ ಸೇವೆ ಹಾಳಾಗ್ಬೋದು, ಇಲ್ಲಾಂದರೆ ನಿಮಗೆ ತುಂಬಾ ಬೇಜಾರಾಗುತ್ತೆ. ಓ ಅವ್ರಿಗಾಗಿದೆ ನಮ್ಗೆ ಆಗ್ತಾಯಿಲ್ಲ ಅಂತ ಅಂದ್ಬಿಟ್ಟು ನೀವು ಸೇವೆನ ಮಾಡೋದನ್ನ ನಿಲ್ಲಿಸ್ಬೋದು, ಅಥವಾ ರಾಯರ ಮೇಲೆ ನಂಬಿಕೆನೇ ಹೊರ್ಟೋಗ್ಬಿಡ್ಬೋದು. ಆ ಥರ ಎಲ್ಲ ಆಗುತ್ತೆ. ಆದ್ದರಿಂದ ನೀವು ನಂಬಿಕೆ ಇಟ್ಟಿದ್ದೀರ ರಾಯರ ಮೇಲೆ, ಅಷ್ಟೇ ನಂಬಿಕೆ ಇಡಿ. ನೀವು ಮಾಡುವಂಥ ಸೇವೆಗಳನ್ನೇ ಆಗಲಿ ಪೂಜೆಗಳನ್ನೇ ಆಗಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ರಾಯರು ಒಂದಲ್ಲ ಒಂದು ದಿನ ಕರುಣಿಸೇ ಕರುಣಿಸ್ತಾರೆ, ಅದಂತೂ 100% ನಿಜ. ಪರ್ಸ್ನಲಾಗಿ ನಾನು ಹೇಳೋದೇನೆಂದರೆ ನಿಮಗೆ, ನೀವು ಅವರಿಗೆ ಶರಣಾಗಿ ನಿಮ್ಮ ಸೇವೆಯನ್ನು ಮಾಡುತ್ತಲೇ ಇರಿ. ಇದರಿಂದ ನಿಮಗೆ ಏನು ದೊರಿಬೇಕೋ ಅದು ದೊರೆತೇ ದೊರೆಯುತ್ತೆ. ರಾಯರು ಯಾವ ಟೈಮ್ಗೆ ಕೊಡಬೇಕು ಅಂತ ಇರ್ತಾರೋ ಅದು ಕೊಟ್ಟೇ ಕೊಡ್ತಾರೆ. ಕಲಿಯುಗದ ಕಾಮಧೇನು ಕೇಳಿದ ವರವನ್ನು ಕೊಡುವ ತುಂಗಾಭದ್ರ ತೀರದ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳು ಯಾರಿಗೂ ಕೂಡ ಕೊಡದೇನೆ ಇರುವುದಿಲ್ಲ, ಕೊಟ್ಟೇ ಕೊಡ್ತಾರೆ. ಅದು ಸ್ವಲ್ಪ ಲೇಟ್ ಆಗ್ಬೋದು, ಸ್ವಲ್ಪ ಬೇಗ ಆಗ್ಬೋದು, ಅಷ್ಟು ಬಿಟ್ಟರೆ ರಾಯರು ಕರುಣಿಸೇ ಕರುಣಿಸ್ತಾರೆ. ರಾಯರಿಗೆ ಹೂ ಕೇಳಬೇಕು ಅಥವಾ ನೀವು ರಾಯರಲ್ಲಿ ಏನಾದ್ರು ಬೇಡಿಕೆ ಇಟ್ಟು ನೀವು ಪ್ರಾರ್ಥನೆ ಮಾಡಿ ನೀವು ಸೂಚನೆ ಏನಾದ್ರು ತೋರಿಸಿ ರಾಯರೇ ಅಂತ ನೀವು ಅನ್ಕೋಬೇಕು ಅಂತಂದರೆ ಅದಕ್ಕಿಂತ ಮುಂಚೆ ನೀವು ಈ ಕೆಲಸನ ಮಾಡಿ. ಏನಂದರೆ ಇವಾಗ ಮಂತ್ರಾಕ್ಷತೆ ಅಂದರೆ ಬಹಳ ಶ್ರೇಷ್ಠವಾದದ್ದು. ಆದ್ದರಿಂದ ನೀವು ಈ ಮಂತ್ರಾಕ್ಷತೆ ನಿಮಗೆ ಸಿಕ್ಕಿದೆ ಅಂತಂದರೆ ನೀವು ಮಾಡುವಂಥ ಪ್ರತಿಯೊಂದು ಕಾರ್ಯಕ್ಷೇತ್ರಗಳಲ್ಲೂ ಸಹ ನಿಮಗೆ ಯಶಸ್ಸು ಸಿಕ್ಕೇ ಸಿಗುತ್ತದೆ. ಮಂತ್ರಾಕ್ಷತೆಗೆ ಅಪಾರವಾದ ಶಕ್ತಿ ಇದೆ. ಆದ್ದರಿಂದ ಅವುಗಳನ್ನು ಸರಿಯಾಗಿ ಉಪಯೋಗಿಸಿದರೆ ನಮಗೆ ಅದರಿಂದ ತುಂಬ ಒಳ್ಳೆಯದು ಆಗುತ್ತದೆ. ನೀವು ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳಿರ್ಬೋದು, ಅದರಿಂದ ಮುಕ್ತಿ ಹೊಂದಬೇಕು ಅಥವಾ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಜಯ ಸಿಗಬೇಕು ಅಂದರೆ ಮಂತ್ರಾಕ್ಷತೆನ ಬಳಸ್ಕೊಂಡು ನೀವು ಯಾವ ರೀತಿ ಅದನ್ನ ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ತಾ ಇದ್ದೀನಿ. ಒಂದು ಬಿಳಿ ಬಟ್ಟೆನ ತಗೊಳ್ಳಿ, ರಾಯರ ಮಠಕ್ಕೆ ಹೋಗಿ ನೀವು ದರ್ಶನ ಪಡ್ಕೊಂಡು ಮಂತ್ರಾಕ್ಷತೆನ ಈಸ್ಕೊಂಡು ಬನ್ನಿ. ಅದನ್ನು ಒಂದು ಬಿಳಿ ಬಟ್ಟೆಗೆ ಕಟ್ಟಿಟ್ಕೊಂಡು ಅದನ್ನು ನಿಮ್ಮ ದೇಹದ ಬಲಭಾಗದಲ್ಲಿ ಇಟ್ಕೊಳ್ಬೇಕು. ಅಂದರೆ ಬಲಭಾಗದ ಜೇಬಿನಲ್ಲಿ ಇಟ್ಕೋಬೇಕು. ನೀರಿಗೆ ಶ್ರೀಗಂಧದ ಪುಡಿಯನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಅದಕ್ಕೊಂದೆರಡು ತುಳಸಿ ದಳನ ಹಾಕ್ಬಿಟ್ಟು ಅದನ್ನ ತಲೆಗೆ ಚಿಮುಕಿಸ್ಕೊಂಡು ನೆಕ್ಸ್ಟು ರಾಯರನ್ನ ಪ್ರಾರ್ಥನೆಯನ್ನು ಮಾಡಿಕೊಂಡು ನಂತರ ಬಟ್ಟೆಯಲ್ಲಿ ಇರುವಂಥ ಅಕ್ಷತೆಗಳನ್ನು ಎರಡು ಕಾಳುಗಳನ್ನು ಪ್ರತಿದಿನ ತಲೆಗೆ ಹಾಕ್ಕೊಂಡು ನೆಕ್ಸ್ಟ್ ಬಾಯಿಗೆ ಎರಡು ಕಾಳನ್ನು ಹಾಕ್ಕೊಂಡು ನೀವು ರಾಯರ ಗಂಧವನ್ನು ಹಣೆಗೆ ಇಟ್ಕೊಂಡು ನೀವು ರಾಯರ ಹತ್ರ ಕೂತ್ಕೊಂಡು ರಾಯರ ಅಕ್ಷತೆನ ಮಂತ್ರಾಕ್ಷತೆನ ಇಟ್ಕೊಂಡು ರಾಯರ ಮೂಲ ಮಂತ್ರವಾದ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಮಂತ್ರನ ನೀವು 11 ಸಾರಿ ಹೇಳಿ ರಾಯರ ಹತ್ರ ಸಂಕಲ್ಪನ ಮಾಡಿಕೊಂಡು ಹೂ ಪ್ರಸಾದನ ಆ ಟೈಮ್ಗೆ ಒಬ್ರೊಬ್ರಿಗೆ ಭಕ್ತಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಕಣ್ಣಲ್ಲಿ ನೀರು ಹಾಕ್ಕೊಂಡೆ ನೀವು ರಾಯರನ್ನ ಕೇಳ್ಕೊಳ್ಳಿ. ಗುರು ರಾಯರನ್ನ ಕೇಳ್ಕೊಂಡಿದ್ದೆ ಆದರೆ ನಿಮಗೆ ಹೂ ಪ್ರಸಾದನ ಕರುಣಿಸೇ ಕರುಣಿಸ್ತಾರೆ. ಅಥವಾ ಹೂ ಪ್ರಸಾದ ನಿಮಗೆ ಸಿಗಲಿಲ್ವಾ, ಆವತ್ತಿನ ರಾತ್ರಿ ನಿಮಗೆ ರಾಯರು ಕನಸಲ್ಲಿ ಬಂದು ಯಾವ್ದಾದ್ರು ಒಂದು ಸೂಚನೆ ಕೊಟ್ಟೇ ಕೊಡ್ತಾರೆ. ಇದಿಷ್ಟು ಮಾಹಿತಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ನ ನಾನು ಶೇರ್ ಮಾಡಿರೋ ಅಂಥದ್ದು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And thank you for watching.